ನಿಮ್ಮವರಣ್ಣ ಏನ್ ಹೇಳ್ತಿದ್ರ?
ನಮ್ಮಣ್ಣ ಒಂದು ನಲವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ.
ಹಾ.
ಅಲ್ಲೋ?
ಅಲ್ಲೂ ಈಗ ಒಂದ್ ವಾರ ಆಗೈತ್ ಕಡ್ಗೆ, ಅದು ಇನ್ನೂ ಕೆಡಗಿಲ್ಲ ಕಾರಣ ಅಲ್ಲಿ ಮಾಡಿಲ್ಲ.
ಒಂದು ವಾರ ಎತ್ತು ಕೆಡವಿ, ಅದು ಕೆಡವಿಲ್ಲ.
ಇಲ್ಲ ಇಲ್ಲ.
ಆ ಕಡೆ ನಿಮ್ಮವ?
ಆ ಕಡೆ ನಮ್ಮವಲ್ಲ, ನಮ್ಮ ಪಕ್ಕವೇ ಹಳ್ಳಿ ಮೈಸೂರು.
ಹಾಂ ಹಾಂ. ನಿಮ್ಮ ಹೆಸರು?
ಕೀರ್ತಿರಾಜ್ ಅಂತ.
ಕೀರ್ತಿರಾಜು. ಯಾವತ್ತು ಬಂದ್ರಿ?
ರಾತ್ರಿ ಬಂದು.
ರಾತ್ರಿ ಬಂದ್ರಿ. ಇದೊಂದೇ ಜೊತೆನಾ?
ನಾವು ಒಂದೇ ಜೊತೆ.
ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಚುಂಚನಕಟ್ಟೆ,
ಎಲ್ಲಾ ಜಾತ್ರೆಗೆ ಹೋಗ್ತೀವಿ.
ಹಾಂ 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 ಹಾಂ.
ಬೂಕ, ಯಾಮಗಿರಿ, ಬೇಬಿ ಬೇಬಿ ಎಲ್ಲ ಮಾಡ್ತೀವಿ.
ಎಲ್ಲದಕ್ಕೂ ಹೋಗ್ತೀರಾ? ಫೋನ್ ನಂಬರ್ ಹೇಳಿ.
ಹಳ್ಳಿ Mysuru. Eight nine seven one two zero eight two three zero.
ಹಾಂ ಹಾಂ ಹಾಂ.
ಅಣ್ಣ, ಟೀ ಕೊಡು.
ಯಾವ ಚಾನಲ್ ಅಣ್ಣ?
Karunada creation, Karunada creation. ನಿಮ್ದಾವರು?
ನಮ್ ಗದಗ.
ಗದಗು. ಯಾರವಣ ಇವು?
ಹಾ.
ನಿಮ್ಮವ?
ದೇವ್ರು ನಮ್ಮವ್ವ.
ಏನ್ ಹೇಳ್ತಿದ್ರ?
ಬಾ, ನಾಲ್ಕು ಒಂದು ಇಪ್ಪತ್ತು ಹೇಳ್ತಾ ಇದೀನಿ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಿದ್ರ.
ಹಾ.
ಅಲ್ಲೋ?
ಅಲ್ಲೋ ಎರಡು ಎರಡು ಅಲ್ಲು.
ಎರಡಲ್ಲಾಗತ್ತೆ.
ಹಾ.
ಯಾವೂರು?
ನಮ್ದು ನಾಗರನವಿಲೆ.
ನಾಗರ್ನವಿಲೆ.
ಹಾ.
ಅಲ್ಲಿ ನೋಡೋದು ಸಾಕು ಬಂದಿದ್ದೀನ.
ಆರಾಮ ಮಾಡ್ಯಾವ?
ಹಾ, ಆರಂಭ ಮಾಡ್ಯಾವಣ್ಣ ಎಲ್ಲ.
ಹಾ ಹಾ.
ಆರಂಭ ಸಾಕು.
ಇದು ನಿಮ್ದ?
ಅದು ನಮ್ದೇ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ಅರವತ್ತೈದು ಹೇಳ್ತೀವಿ.
ಅರವತ್ತೈದು. ವರಿನ?
ಹಾ, ಬರ್ರಿ.
ಅಲ್ಲೋ?
ಎರಡಲ್ಲಿ.
ಎರಡಲ್ಲಾಗ್ಯವೆ. ಏನೇನ್ ಕೈ ತಿಂಡಿ ಕೊಡ್ತೀರಾ?
ಹಾ, ತಿಂಡಿ ರೇವ ಬೂಸ ಕೊಡ್ತೀವಿ ಅಷ್ಟೇ.
ಹಾಂ ಹಾಂ.
ಹಾ.
ಯಾವತ್ತು ಬಂದ್ರಿ?
ನಿನ್ನೆ ಬಂದಿದ್ವಿ.
ನಿನ್ನೆ ಬಂದ್ರಿ.
ಹಾ, ಗೌರೀಶ, ಅವಕ್ ಹೋಗಿ ಹೇಳ, ಅವ್ ಹೋಗಿ ಅಲ್ಲಿ ನಮ್ಮ ಹುಡುಗ ಅಂತ.
ಇವು ನಿಮ್ಮವ?
ಚಿತ್ರರಂಗ ಹೇಳ.
ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದೇ ಐದು ಹೇಳ್ತೀವಿ.
ಒಂದು ಐದು. ಆ ಕಡೆ ನಿಮ್ಮವ?
ಹಾ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಇವಕ್ಕೊಂದು ಹತ್ತು ಹೇಳ್ತೀವಿ.
ಒಂದು ಹತ್ತು. ನಿಮ್ಮ ಹೆಸರು?
ಗೌರೀಶ್ ಅಂತ.
ಗೌರೀಶ್. ಫೋನ್ ನಂಬರ್ ಹೇಳಿ.
Eight double six zero eight two six zero two five.
ಹಾಂ ಹಾಂ.
ಏನು ಹೇಳ್ತಿದ್ದೀರಾ? ಒಂದು ಐದು. ಅಲ್ಲೋ?
ಎರಡೆರಡಲ್ಲ.
ಎರಡಲ್ಲಾಗೈತೆ. ಯಾವೂರು?
ನವಲೆ.
ಬಿಂಡಿಗ್ನವಿಲೆ, ನಾಗರ್ನವಿಲೆ.
ಏ ನಾಗರು ನವಲೆ.
ಆರಾಮ ಮಾಡವ?
ಹ್ಞೂ, ಆರಂಭ ಮಾಡ್ಯವ.
ಇವ ನಿಮ್ಮವ?
ಅವಣ ಅವರವು.
ನಿಮ್ಮವನಣ್ಣ? ಏನ್ ಹೇಳ್ತಿದ್ರ? ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತಿದ್ರ. ಅಲ್ಲೋ?
ಅಲ್ಲಿ ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ. ಆರಾಮ ಮಾಡವ?
ಅಯ್ಯೋ, ಏನ್ ಹೊಡಿತೀರಿ ಗಾಡಿ ಬಿಡೋದಿಲ್ಲ.
ಗಾಡಿ ಹೊಡೆದವೆ.
ಒಂದ್ ಇಪ್ಪತ್ತು ಸಾವಿರ ಕೊಡಿ, ಗಾಡಿ ಬಿಡ್ತೀನಿ.
ಹಾ,
ಹ್ಮ್.
ಏನಕ್ಕೆ ತಿಂಡಿ ಕೊಡ್ತೀರಾ?
ಇನ್ನೇನ್ ರವೆ ಬೂಸ.
ಹಾ ಹಾ, ಯಾವೂರು?
ಹಿಂಡಿ. ನಮ್ದು ಗಂಸಿ.
ಗಂಡಸಿ. ನಾನು ನೋಡಿದಿರಾ?
ಹ್ಮ್.
ಹಾ, ಒಂದೇ ಚಿತ್ತನ?
ನಾಲ್ಕು ಜೊತೆ ಅವು.
ಇನ್ನಾವು? ಇವ ನಿಮ್ಮವ?
ಎಲ್ಲ ನಮ್ಮ ಇವು.
ಇವಕ್ಕೇನು ಹೇಳಿದಿರಾ?
ಇವಕ್ಕೊಂದು ಮೂವತ್ತು.
ಒಂದು ಮೂವತ್ತು.
ಹ್ಮ್.
ಆರಲ್ಲು?
ಆರಲ್ಲ.
ಇವು?
ಅವು ಅಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ. ಅವಕ್ಕೇನು ಹೇಳಿದ್ರ?
ಅವಕ್ಕೊಂದು ಐದು.
ಒಂದು ಐದು. ಆ ಕಡೆವು?
ಅವು ಆದವು ಎಂಬತ್ತೈದು.
ಎಂಬತ್ತೈದಕ್ಕೆ ಆಗೋಗ್ಯವೆ.
ಹ್ಮ್.
ಯಾವೂರವ್ರಿಗೆ?
ಯಾರ ಶೀಮಾರಿ.
ಹಾಂ ಹಾಂ, ಬಳ್ಳಾರಿ ಕಡೆಯವ್ರಿಗೆ.
ಹ್ಮ್.
ನಿಮ್ಮ ಹೆಸರು?
ಮಹೇಶ್.
ಮಹೇಶ್. ಫೋನ್ ನಂಬರ್ ಹೇಳಿ.
Seven zero nine zero four seven one five nine three.
ಹಾಂ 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 ಹಾಂ, ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಎಲ್ಲ ಜಾತ್ರೆ.
ಹ್ಮ್.
ಇದು ಬಿಟ್ಮೇಲೆ ಯಾವುದು?
ಹೇಮಗಿರಿ.
ಹೇಮಗಿರಿ. ಅದ್ಯಾವಾಗ?
ಒಂದು.
ಒಂದನೇ ತಾರೀಕು ಜನವರಿ ಒಂದು, ಫೆಬ್ರವರಿ ಒಂದು.
Karunada creation.
ಒಳ್ಳೆ ದನವಳ ಅಲ್ಲೇ.
ಆಯ್ತು ಹೇಳಿ, ಅವು ಬಸವಂತೇರಿ ಯಾವಾರ ಅಂತ ಬಾಯ್ಲಿ ಅದೇನ್ ಹೇಳ್ಕೊಡ್ಬಾ. ಏ, ಇಲ್ಲೇ.
ಅಣ್ಣ, ಏನ್ ಹೇಳ್ತೀರಾ?
ಅಣ್ಣ, ಒಂದು ಐದು.
ಒಂದು ಐದು ಹೇಳ್ತಿದ್ರ.
ಹಾ, ಒಂದ್ ಕಡೆ.
ಯಾರಲ್ಲ? ಕಡೆ. ಯಾವೂರು?
ನಾವು ಚುಚ್ಚಿಗಡ್ಡೆ.
ಚುಂಚನಕಟ್ಟೆ.
ಅಲ್ಲೇ ತಗೊಂಡಿದ್ದೀವಿ.
ತಾಂಡಿದ್ರ.
ಹಾ.
ಇವು ನಿಮ್ಮವ?
ಹಾ, ಅವು ನಮ್ಮವೇ.
ಏನ್ ಹೇಳಿದ್ರ?
ಅವು ಒಂದು ನಲವತ್ತು ಹೇಳ್ತಾರೆ.
ಒಂದು ನಲ್ವತ್ತು. ಇವು ಕಡೆ ಅಲ್ಲೋ.
ಹಾ.
ಆ ಕಡೆವ?
ಆ ಗಿಡ ನಮ್ಮ.
ಅವಕ್ಕೇನು ಹೇಳಿದ್ರ?
ಅದು ಎಪ್ಪತ್ತೈದು.
ಎಪ್ಪತ್ತೈದು.
ಇವ್ರೇ ಹಸ್ಕೋ ಇವು.
ಯಾವ ಚಾನಲ್ ಅಣ್ಣ?
karunada creation.
ಮತ್ತೆ ಇಟ್ಕೊಳ, ಮತ್ತೆ ಇಟ್ಕೊಳ್ರ.
ಇವಕ್ಕೇನು ಹೇಳ್ತಿದ್ರ?
ಅವ್ ತಗೊಂಡೋಗ್ಕೊಡ್ರಿ ಅವೇ.
ತಾಂಡಿರವು.
ಬನ್ನಿ ಬನ್ನಿ.
ನೀವು ತಾಂಡ್ರ?
ಹಾ.
ನಿಮ್ದು ಯಾವೂರು?
ನಾವು ಗನ್ನಳ್ಳಿ. ಗನ್ನಳ್ಳಿ, ಗನ್ನಳ್ಳಿ.
ಚುಂಚನಕಟ್ಟೆ.
ಬೇರೆ ಗನ್ನಳ್ಳಿ.
ಇವು ಯಾರಲ್ಲ?
ಹಾ,
ಏನ್ ಹೇಳ್ತಿದ್ರಿ?
ನಾ ತಾಂಡರಣ್ಣ.
ತಗೊಂಡೋಗ್ಕೊಡ್ರಿ.
ನಿಮ್ದು ಯಾವೂರು?
ಚುಂಚನಕಟ್ಟೆ ಗನ್ನಳ್ಳಿ.
ಚುಂಚನಕಟ್ಟೆ ಹತ್ರ.
ಗನ್ನಳ್ಳಿ, ಮಿರ್ಜಾ ಗನ್ನಳ್ಳಿ.
ಎಷ್ಟು ತಾಂಡ್ರಿ?
ತೊಂಬತ್ತೈದು.
ತೊಂಬತ್ತೈದು ತಾಂಡ್ರಿ. ಕಡೆನಾ?
ಹಾ.
ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್. ಯಾವತ್ತು ಬಂದ್ರಿ?
ನಿನ್ನೆ ಬಂದ ನೈಟ್.
ನೆನ್- ನಿನ್ನೆ ಬಂದ್ರಿ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಚುಂಚನಕಟ್ಟೆ ಜಾತ್ರೆ ಮುಗಿಸ್ಕೊಂಡ್ ಬಂದಿದ್ದು. ಚುಂಚನಕಟ್ಟೆ ಜಾತ್ರೆಗೆ, ಚುಂಚನಕಟ್ಟೆ ಸಂತೆಗೆ ಹಾಕಿನ.
ಹಾ, ನಿಮ್ಮ ಫೋನ್ ನಂಬರ್ ಹೇಳಿ.
Nine three eight zero nine three eight zero
ಹಾ.
ಮತ್ತೆ nine three two four eight zero.
ಹಾ. Double nine eight zero. Nine three eight zero three four double eight double four.
ಸಣ್ಣ ನಂಬರ್ ಆಯ್ತು ಬಿಡಲಿ.
ನಿಮ್ಮವನಣ್ಣ? ಏನ್ ಹೇಳ್ತಿದ್ರ?
ಎರಡು ಇಪ್ಪತ್ತು.
ಎರಡು ಲಕ್ಷದ ಹತ್ತು ಸಾವಿರ. ಅಲ್ಲೋ?
ಹದಿನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗ್ಯವೆ.
ಯಾವ ಟಿವಿಯವರು?
ಯೂಟ್ಯೂಬು.
ಯೂಟ್ಯೂಬ್.
ಯಾವೂರು?
ನಮ್ದು ಒಳನರಸೀಪುರ.
ಹೊಳೆ ನರಸೀಪುರ.
ಒಳನರಸೀಪುರದ ಹತ್ರ ಕುಂಕುಮದ ಹೊಸೂರು.
ಕುಂಕುಮದ ಕುಂಕುಮದ ಹೊಸೂರು, ಹೊಸ ಹೊಳೆ ನರಸೀಪುರದ ಹತ್ರ.
ಕುಂಕುಮದ ಹೊಸೂರು ಒಳನರಸೀಪುರ. ಹಾ.
ನಿಮ್ಮ ಹೆಸರು?
ಕೃಷ್ಣೇಗೌಡ.
ಕೃಷ್ಣೇಗೌಡರು.
ಹ್ಮ್.
ಫಾದರ್ ಪುಟ್ಟೇಗೌಡರು ಅಂತ.
ಆ ಕಡೆ ನಿಮ್ಮವ? ಅವಕ್ಕೇನು ಹೇಳಿದ್ರ?
ಒಂದು ನಲವತ್ತು ಹೇಳ್ತಾ ಇದ್ದೀನಿ.
ಒಂದು ನಲ್ವತ್ತು. ಎಷ್ಟು, ಎರಡಲ್ಲ? ಇನ್ನೂ ಅಲ್ಲಿ ಮಾಡಿಲ್ಲ. ಯಾವತ್ತು ಬಂದ್ರಿ?
ಮೊನ್ನೆ ಬಂದ.
ನಿನ್ನೆ.
ಹ್ಮ್.
ಇನ್ನು ಎಷ್ಟು ದಿನ ಇರುತ್ತೆ?
ಭಾನುವಾರದವರೆಗೂ ಇರುತ್ತೆ, ಭಾನುವಾರ, ಸೋಮವಾರ.
ಭಾನುವಾರ. ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೆ ಹೋಗ್ತೀವಿ.
ಯಾವ ಜಾತ್ರೆ ಇಲ್ಲ ಅಣ್ಣ, ಇದೇ ಜಾತ್ರೆ.
ಚುಂಚನಕಟ್ಟೆ, ಹೇಮಗಿರಿ, ಬೂಕ.
ಹಾಂ ಹಾಂ ಚುಂಚನಕಟ್ಟೆ ಆಗೋಯ್ತೇನೋ?
ಮುಗೀತು.
ಹಾಂ
ಅಲ್ಲಿ ಮುಗ್ದವೆ, ಇಲ್ಲಿ ಬರ್ತಾ ಇರ್ತಾರೆ ಈಗ.
ಹಾಂ ಹಾಂ
ಇದಾದ್ಮೇಲೆ ಹೇಮಗಿರಿ, ಜೋಡಗಟ್ಟೆ.
ಹೇಮಗಿರಿ. ಹಾಂ ಹಾಂ. ಯಜಮಾನ್ರ, ಅವರು?
ಮನೆಯಲ್ಲಿ.
ಮನೇನಹಳ್ಳಿ. ನಿಮ್ಮವ ಇವು? ಏನು ಹೇಳ್ತಿದ್ರ? ಅರವತ್ತೆಂಟು. ಅವು ನಿಮ್ಮವ?
ಇದು ಯಾವ ಟಿವಿ ಬರುತ್ತೆ?
ಯಜಮಾನ, ನಿಮ್ಮವ?
ಹಾ, ಯಾವ ಟಿವಿ ಬರುತ್ತೆ?
ಯೂಟ್ಯೂಬು.
ಹಾ, ಕರಿಯಪ್ಪ ಅಂತ.
ಏನ್ ಹೇಳ್ತಿದ್ರ?
ಇದಕ್ಕೆ ಒಂದು ಐವತ್ತು ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಿದ್ರ.
ಒಂದ್ ಲಕ್ಷದ ಐವತ್ತು ಸಾವಿರ.
ಅಲ್ಲೋ?
ಅಲ್ಲಿ ಎರಡೆರಡಲ್ಲು.
ಎರಡಲ್ಲಾಗತ್ತೆ.
ಹಾ.
ಯಾವೂರು?
ಹಳೆಕೋಟೆ ಅಂತ ಹಂಗಳ್ಳಿ.
ತಾಳೆ
ಹಳೆ ಕೋಟೆ ಹತ್ರ ಹಂಗರಹಳ್ಳಿ. ಕೋಟೆ ಹೋಗ್ಲಿ.
ಹಳೆ ಕೋಟೆ ಹತ್ರ ಅಂಗರಹಳ್ಳಿ.
ಹಂಗರಹಳ್ಳಿ ಹತ್ರ ಹರಳಹಳ್ಳಿ.
ಅರಳಹಳ್ಳಿ. ನಿಮ್ಮ ಹೆಸರು?
ಕರಿಯಪ್ಪ ರಿಟೈರ್ಡ್ ಪಂಚಾಯತಿ ಮೆಂಬರ್.
ರಿಟೈರ್ಡ್ ಕರಿಯಪ್ಪ ಮೇಷ್ಟ್ರು. ಹಾಂ ಹಾಂ ಅವು ನಿಮ್ಮವ?
ಅವು ನಮ್ಮವ.
ಏನು ಹೇಳಿದ್ರ?
ಅವು ಒಂದ್ ಲಕ್ಷದ ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ.
ಒಂದು ಲಕ್ಷದ ಹದಿನೈದು ಸಾವಿರ. ಇನ್ನೂ ಅಲ್ಲಾಗಿಲ್ಲ?
ಎರಡೆರಡಲ್ಲು.
ಎರಡಲ್ಲಾಗತ್ತೆ.
ಕಾಮ್ ಸಮುದ್ರ ಅಂತ ಅದು. ಕಾಮ್ ಸಮುದ್ರ, ಕಾಮ್ ಸಮುದ್ರ.
ಹಾ, ಕಾಮ ಸಮುದ್ರದ್ದು.
ಹಾ.
ನಿಮ್ಮವ? ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಂಠೇಗೌಡ ಅಂತ.
ಶ್ರೀಕಂಠಗೌಡ್ರು.
ಹಾ, ರಾಯಲಸೀಮಪುರದ ಹತ್ರ ಸಮುದ್ರ.
ಹಾ, ಕಾಮ ಸಮುದ್ರ. ಯಾವತ್ತು ಬಂದ್ರಿ?
ಇವತ್ತು ಬೆಳಗ್ಗೆ ಬಂದು ಕಟ್ಟಿದೀವಿ.
ಬೆಳಗ್ಗೆ ಬಂದ್ರಿ.